ಉಪ್ಪಿಟ್ಟು ಒಂದು ಜನಪ್ರಿಯ ದಕ್ಷಿಣ ಭಾರತೀಯ ತಿಂಡಿ. ಇದನ್ನು ಸಜ್ಜೆಯ ರವೆ, ಬೂದು ರವೆ ಬಳಸಿ ಮಾಡಲಾಗುತ್ತದೆ. ಸರಳವಾಗಿ ಉಪ್ಪಿಟ್ಟು ಮಾಡುವ ವಿಧಾನವನ್ನು. ಬೇಕಾಗುವ ಸಾಮಗ್ರಿಗಳು: ಸಜ್ಜೆ ರವೆ ಒಂದು ಕಪ್, ನೀರು ಎರಡೂವರೆ ಕಪ್, ಎಣ್ಣೆ ಎರಡು ಟೇಬಲ್ ಸ್ಪೂನ್, ಸಾಸಿವೆ ಒಂದು ಟೀ ಸ್ಪೂನ್, ಉದ್ದು ಬೇಳೆ ಒಂದು ಟೀ ಸ್ಪೂನ್, ಕಡಲೆ ಬೇಳೆ ಒಂದು ಟೀ ಸ್ಪೂನ್, ಹಸಿಮೆಣಸು ಎರಡು ತುಂಬಿ ಕತ್ತರಿಸಿ, ಶುಂಠಿ ಒಂದು ಟೀ ಸ್ಪೂನ್, ಕರಿಬೇವು ಆರು ಎಂಟು ಎಲೆ, ಜೀರಿಗೆ ಟೀ ಸ್ಪೂನ್, ಹೊಡೆಯಿದ ಒಣಕಡಲೆ ಬೊಂಬಾಯಿ ಕಡಲೆ ಒಂದು ಟೇಬಲ್ ಸ್ಪೂನ್, ಈರುಳ್ಳಿ ಒಂದು ಸಣ್ಣದಾಗಿ ಕತ್ತರಿಸಿ, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿರು ಧನಿಯಾ, ಸಜ್ಜಿಗೆ, ನಿಂಬೆಹಣ್ಣು ರಸ ಒಂದು ಟೀ ಸ್ಪೂನ್. ಮಾಡುವ ವಿಧಾನ: ರವೆಯನ್ನು ಖಾಲಿ ತವಾ ಮಧ್ಯಮ ತಾಪದಲ್ಲಿ ಹುರಿಯಿರಿ. ಬಣ್ಣ ಬದಲಿಸದೆ ಸುವಾಸನೆ ಬರೋವರೆಗೆ ಹುರಿದ ನಂತರ ತಣ್ಣಗೆ ಇರಿಸಿ. ಒಂದು ಬಟ್ಟಲಿನಲ್ಲಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ ತಡೆಯುವವರೆಗೆ ಕಾಯಿಸಿ. ನಂತರ ಉದ್ದುಬೇಳೆ, ಕಡಲೆಬೇಳೆ, ಜೀರಿಗೆ ಸೇರಿಸಿ ಹುರಿಯಿರಿ. ಇತರ ಪದಾರ್ಥಗಳು ಸೇರಿಸುವುದು. ಈಗ ಹಸಿಮೆಣಸು, ಶುಂಠಿ, ಕರಿಬೇವು, ಬೋಂಬಾಯಿ ಕಡಲೆ, ಈರುಳ್ಳಿ ಹಾಕಿ ಬಾಡಿಸಿ. ಈರುಳ್ಳಿ ಚಿರಬೆಳ್ಳವಾಗುವವರೆಗೆ ಬಾಡಿಸಿ. ಎರಡೂವರೆ ಕಪ್ ನೀರನ್ನು ಹಾಕಿ ಉಪ್ಪು ಸೇರಿಸಿ. ನೀರು ಕುದಿಯಲಿ ರವೆ ಸೇರಿಸುವುದು. ನೀರು ಚೆನ್ನಾಗಿ ಕುದಿದ ನಂತರ ಹುರಿದ ರವೆ ನಿಧಾನವಾಗಿ ಹಾಕಿ ಒಂದು ಕೈಯಿಂದ ಮಿಕ್ಸ್ ಮಾಡಿ. ಬೇಯಿಸುವುದು. ಮುಚ್ಚಿಟ್ಟು ಐದು ಆರು ನಿಮಿಷ ಮೃದುವಾಗುವವರೆಗೆ ಬೇಯಿಸಿ. ಕೊನೆಗೆ ನಿಂಬೆ ರಸ ಹಾಕಿ, ಸಜ್ಜಿಗೆ, ಹಸಿರು ಧನಿಯಾ ಹಾಕಿ ಮಿಕ್ಸ್ ಮಾಡಿ. ಈಗ ಬಿಸಿ ಬಿಸಿ ರವಾ ಉಪ್ಪಿಟ್ಟು ರೆಸಿಪಿ ರೆಡಿ. ಇನ್ನೂ ಹೆಚ್ಚಿನ ವಿಧ ವಿಧವಾದ ರೆಸಿಪಿಯ ವಿಡಿಯೋ ನೋಡಲು ಪಕ್ಕದಲ್ಲಿರುವ ಬ್ಲಾಕ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ನಮ್ಮ ಚಾನೆಲ್ಗೆ ಚಂದದಾರರಾಗಿ ಲೈಕ್, ಶೇರ್, ಕಮೆಂಟ್ ಮಾಡಿ ಹೋಗಿ ಬನ್ನಿ. ಒಳ್ಳೆಯದಾಗಲಿ.